ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಚೆನ್ನಬಸವಣ್ಣ ಬರೆದಂತಹ ವಚನ, ಈ ವಚನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಚೆನ್ನಬಸವಣ್ಣನವರ ಅಂಕಿತ ನಾಮ ಕೂಡಲ ಚೆನ್ನ ಸಂಗಯ್ಯ ಅನ್ನುವಂಥದ್ದು. ಹಾಗೆ ಇಲ್ಲಿ 8 ಅಂಕದ ಪ್ರಶ್ನೆಗಳನ್ನು ಗಮನಿಸಿ. 2 ಪ್ರಶ್ನೆಗಳಿರ್ತವೆ. 2 ಪ್ರಶ್ನೆಗಳಿಗೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ಉತ್ತರವನ್ನು ನೇರವಾಗಿ ನಾನೀಗ ಹೇಳ್ತಾ ಇದ್ದೆ ನೋಡಿ, ಅದನ್ನೇ ಬರ್ಕೊಂಡ್ಬಿಡಿ. ಮೊದಲ ಪ್ರಶ್ನೆ ನೋಡಿ, ಚೆನ್ನಬಸವಣ್ಣನವರ ವಚನಗಳಲ್ಲಿ ಕಂಡುಬರುವ ಅನನ್ಯತೆಯನ್ನು ಚರ್ಚಿಸಿರಿ ಅಥವಾ ವಚನ ಸಾಹಿತ್ಯದಲ್ಲಿ ವ್ಯಕ್ತವಾಗುವ ಸಾಮಾಜಿಕ ಕಳಕಳಿಯನ್ನು ವಿವರವಾಗಿ ಚಿತ್ರಿಸಿರಿ. ಉತ್ತರ ನೋಡಿ, ಚೆನ್ನಬಸವಣ್ಣನು ಈ ವಚನದಲ್ಲಿ ಭಕ್ತ ಮತ್ತು ಭಗವಂತ, ಅಂದರೆ ಭಕ್ತ ಮತ್ತು ದೇವರ ನಡುವಿನ ಅನನ್ಯ ಸಂಬಂಧವನ್ನು ಈ ರೀತಿ ಹೇಳ್ತಾನೆ. ಈ ಭಕ್ತ ಮತ್ತು ಭಗವಂತ ಇವರಿಬ್ಬರ ನಡುವಿನ ಆ ಅನ್ಯೋನ್ಯವಾದಂತಹ ಆ ಸಂಬಂಧವೇ, ಆ ವಿಭಿನ್ನವಾದಂತಹ ಒಂದು ಸಂಬಂಧವೇ ನಿಜವಾದಂಥ ಭಕ್ತಿ. ಭಕ್ತ ಮತ್ತು ಭಗವಂತನ ನಡುವೆ ಆ ಸಂಬಂಧಗಳು ಇಲ್ಲದೇ ಹೋದರೆ ಅಲ್ಲಿ ಭಕ್ತಿ ಸಿದ್ಧಿಸುವುದಿಲ್ಲ ಅನ್ನುವಂಥದ್ದನ್ನು ಚೆನ್ನಬಸವಣ್ಣ ತಮ್ಮ ವಚನಗಳಲ್ಲಿ ನಿರೂಪಿಸ್ತಾ ಹೋಗ್ತಾರೆ. ಒಬ್ಬ ಮನುಷ್ಯನ ಆಯುಷ್ಯದ ರಾಶಿ ತೀರಿ ಹೋಗುವ ಮೊದಲು, ಅಂದರೆ ಆಯುಷ್ಯ ಕಳೆದು ಹೋಗುವ ಮೊದಲು ಸುಳ್ಳು ಮತ್ತು ಮೋಸಗಳನ್ನು ಬಿಟ್ಟು ಶಿವಲಿಂಗಾರ್ಚನೆಯನ್ನು ಮಾಡಬೇಕು. ಅಂದರೆ ಮನುಷ್ಯರು ಯಾವತ್ತೂ ಕೂಡ ಈ ಒಂದು ಮಿಥ್ಯದ ನಡುವೆ ಇರ್ತಾನೆ, ಸುಳ್ಳು ಮೋಸಗಳನ್ನು ಆಡ್ತಾ ಇರ್ತಾನೆ. ನಿಮಗೆ ನಿಜವಾದಂತಹ ಭಕ್ತಿ ಬೇಕು ಅಂತ ಇದ್ದರೆ ದೇವರ ನಡುವೆ, ಅಂದರೆ ಭಕ್ತಿ ಮತ್ತು ಭಕ್ತ ಹಾಗೆ ಭಗವಂತ, ಭಗವಂತನನ್ನು ಓಲೈಸಿಕೊಳ್ಬೇಕಾದ್ರೆ ಭಗವಂತನ ಕೃಪೆ ಬೇಕು ಅಂತ ಇದ್ದರೆ ಈ ಸುಳ್ಳು ಮೋಸಗಳನ್ನು ಬಿಡಬೇಕು ಅಂತ ಹೇಳ್ತಾನೆ. ಇಲ್ಲದಿದ್ದರೆ ನಾಯಕ ನರಕ ತಪ್ಪದು. ನಿಜವಾದ ಭಕ್ತನಿಗೆ ಪರಮಾತ್ಮ ಅಥವಾ ಕೂಡಲ ಚೆನ್ನ ಸಂಗಯ್ಯ, ಕೂಡಲ ಚೆನ್ನ ಸಂಗಯ್ಯ ಅಂದರೂ ಕೂಡ ದೇವರು ಶಿವ, ಇವನ ನಡುವಿನ ಅನನ್ಯತೆಯೇ ನೈಜ ಭಕ್ತಿ. ನಿಜವಾದ ಭಕ್ತ ಯಾವತ್ತೂ ಕೂಡ ಪರಮಾತ್ಮನನ್ನು ಅಗಲಿ ಇರಬಾರದು. ಅಂದರೆ ಅವನು ಸದಾಕಾಲ ದೇವರ ಧ್ಯಾನವನ್ನೇ ಮಾಡ್ತಾ ಇರಬೇಕು. ಆತನ ವಿರಹ ವೇದನೆಯನ್ನು ಸಹಿಸಲಾರ ಅಂತ ಹೇಳ್ತಾರೆ. ಅಂದರೆ ದೇವರ ಅಗಲುವಿಕೆ ಅಥವಾ ವಿರಹ ವೇದನೆ ಎಂದರೆ ಕರ್ಪೂರಕ್ಕೆ ಉರಿ ಇದ್ದಂತೆ. ಹೇಗೆ ಒಂದು ಕರ್ಪೂರಕ್ಕೆ ಒಂದು ಬೆಂಕಿ ಅಥವಾ ಒಂದು ಉರಿ ತಾಗಿದರೆ ಕೂಡಲೇ ಹೊತ್ತಿ ಉರಿಯುತ್ತದೆ, ಅದೇ ರೀತಿ ಭಕ್ತನು ಭಗವಂತನಿಂದ ದೂರವಾದರೆ ಕರ್ಪೂರದ ಹಾಗೆ ಉರಿದು ಸುಟ್ಟು ಹೋಗಬೇಕಾಗುತ್ತದೆ, ತನ್ನನ್ನು ತಾನು ಸುಟ್ಟುಕೊಳ್ಳಬೇಕಾಗುತ್ತದೆ ಅನ್ನುವಂಥದ್ದನ್ನೇ ಈ ವಚನಗಳಲ್ಲಿ ಚೆನ್ನಬಸವಣ್ಣ ಹೇಳ್ತಾನೆ.
ಚೆನ್ನಬಸವಣ್ಣ ಹೇಳುವ ಹಾಗೆ ಲಕ್ಷಕ್ಕೆ ಒಬ್ಬ ಭಕ್ತ, ಕೋಟಿಗೊಬ್ಬ ಶರಣ, ಉಳಿದವರೆಲ್ಲರೂ ಸಂಸಾರ ಮಾರ್ಗದಲ್ಲಿ ಬಿದ್ದು ನರಳಿ ನರಳಿ ಸಾಯುವವರೇ. ಲಕ್ಷಕ್ಕೆ ಎಲ್ಲೋ ಈ ಲಕ್ಷದಲ್ಲಿ ಒಬ್ಬ ಮಾತ್ರ ನಿಜವಾದ ಭಕ್ತ ಸಿಗಬಹುದು. ಕೋಟಿಗೊಬ್ಬ ಶರಣ, ಕೋಟಿಗೆ ಒಬ್ಬ ಶರಣ ಮಾತ್ರ ನಿಜವಾದ ಪರಿಶುದ್ಧ ಹೃದಯದಲ್ಲಿ ದೇವರನ್ನು ಧ್ಯಾನಿಸುವಂತಹ ಶರಣ ಸಿಗಬಹುದು. ಉಳಿದವರೆಲ್ಲರೂ ಕೂಡ ಭಕ್ತ ಅನ್ನುವಂಥ ಹೆಸರನ್ನಿಟ್ಟುಕೊಂಡು, ಶರಣ ಅನ್ನುವಂಥ ಹೆಸರನ್ನು ಇಟ್ಟುಕೊಂಡು ಸಂಸಾರ ಮಾರ್ಗದಲ್ಲಿ ನರಳಿ ನರಳಿ ಸಾಯುವವರೇ ಇರುವವರು. ನಿಜವಾದ ಭಕ್ತ ನಿಜವಾದ ಭಕ್ತಿಯನ್ನು ಮಾಡಿದರೆ ಆತ ಶಿವಜ್ಞಾನಿಯಾಗಬಲ್ಲನೆ ಹೊರತು ಕೆಟ್ಟ ಜೀವಿ ಮನುಜರೆಲ್ಲ ಅಥವಾ ಸಂಸಾರಿಗಳೆಲ್ಲ ಡಾಂಭಿಕ ಭಕ್ತಿಯನ್ನು ಮಾಡಿದರೆ ಅವರು ಎಂದೆಂದಿಗೂ ಕೂಡ ಶಿವಜ್ಞಾನಿಯಾಗಲು ಸಾಧ್ಯವಿಲ್ಲ. ಸಂಸಾರದ ವ್ಯಾಮೋಹವನ್ನು ತ್ಯಜಿಸಬೇಕು ನಿಜವಾದ ಭಕ್ತನಾಗಬೇಕಾದರೆ. ನೈಜವಾದಂತಹ ಭಕ್ತಿಯನ್ನು, ನಿಜವಾದಂತಹ ಭಕ್ತಿಯನ್ನು ಹೊಂದಬೇಕಾದರೆ ಆತ ನೈಜ ಭಕ್ತಿಯಲ್ಲಿ ತಲ್ಲೀನನಾಗಬೇಕು ಹೊರತು ಈ ಸಂಸಾರದಲ್ಲಿ ನರಳುತ್ತಾ ಇರುವಂಥದ್ದು, ಸಂಸಾರದ ಮೋಹವನ್ನು ಮಾಡುವಂಥದ್ದು ಇದೆಲ್ಲ ಮಾಡಿದರೆ ಎಲ್ಲಿಯೂ ಕೂಡ ಆತ ಶಿವಜ್ಞಾನಿಯಾಗಲು ಸಾಧ್ಯವಿಲ್ಲ. ನಿಜವಾದ ಭಕ್ತಿಯಲ್ಲಿ ಶಿವನ ಧ್ಯಾನವನ್ನು ಮಾಡಿದರೆ ಆತ ಶಿವಜ್ಞಾನಿಯಾಗಬಲ್ಲ ಅಂತ ಇಲ್ಲಿ ಚೆನ್ನಬಸವಣ್ಣ ಹೇಳ್ತಾನೆ. ಮುಂದೆ ಪಂಚೇಂದ್ರಿಯಗಳ ಕುರಿತು ಹೇಳ್ತಾರೆ. ಮೂಗು, ನಾಲಿಗೆ, ಕಣ್ಣು, ಚರ್ಮ, ಕಿವಿ ಇವೆಲ್ಲ ಪಂಚೇಂದ್ರಿಯಗಳು. ಈ ಪಂಚೇಂದ್ರಿಯಗಳಿಗೆ ಕಾರಣಕರ್ತನಾದವನು, ಹಾಗೆ ಈ ಪಂಚೇಂದ್ರಿಯಗಳ ಸುಖವನ್ನು ಭೋಗಿಸುವವನು ಕೂಡ ಪರಮಾತ್ಮ. ಈ ಪಂಚೇಂದ್ರಿಯಗಳನ್ನು ಕುರಿತು ಸುಖಿಸುವ ಅರಿವಿನ ಮೂರ್ತಿ ಆತ. ಭಕ್ತನೇನಿದ್ದರೂ ಆ ಪರಮಾತ್ಮ ಆಡಿಸಿದಂತೆ ಆಡುವ ಸೂತ್ರದ ಬೊಂಬೆ. ಭಕ್ತರು ಅಥವಾ ಮಾನವರು ಯಾವತ್ತೂ ಕೂಡ ದೇವರು ಹೇಗೆ ನಮ್ಮನ್ನು ಆಡಿಸುತ್ತಾನೋ ಆತ ಆಡಿಸುವಂಥ ಒಂದು ಸೂತ್ರದ ಬೊಂಬೆ. ಭಕ್ತನ ಪಂಚೇಂದ್ರಿಯ ಸುಖಗಳೆಲ್ಲ ಅದು ಪರಮಾತ್ಮನಿಗೆ ಮೀಸಲಾಗಬೇಕು. ಪರಮಾತ್ಮನ ಇಂದ್ರಿಯಗಳು, ಪರಮಾತ್ಮನ ನಮ್ಮ ಇಂದ್ರಿಯಗಳು, ಆ ಇಂದ್ರಿಯಗಳೇ ಪರಮಾತ್ಮನ ಇಂದ್ರಿಯಗಳಾಗಬೇಕು. ಪರಮಾತ್ಮನ ಇಂದ್ರಿಯಗಳೇ ಭಕ್ತನ ಪ್ರಾಣ ಆಗಬೇಕು. ಭಕ್ತನ ಪ್ರಾಣ ಇಂದ್ರಿಯಗಳೇ ಪರಮಾತ್ಮನ ಕೃಪಾ ಕಿರಣವಾಗಬೇಕು. ಆದ್ದರಿಂದ ತಾನು ಪರಮಾತ್ಮ ಆಡಿಸಿದಂತೆ ಆಡುವವನು ಅಂತ ಚೆನ್ನಬಸವಣ್ಣ ಹೇಳ್ತಾನೆ. ಹಾಗೆ ಧರೆ ಧನ ವನಿತೆ ವನಿತೆಯರು ಎಂಬ ಈ ಸಂಸಾರ ವ್ಯಾಮೋಹಕ್ಕೆ ಹೋರಾಡಿ ಸಾಯದೆ, ಅಂದರೆ ಯಾವಾಗಲೂ ಕೂಡ ಪ್ರಾಪಂಚಿಕ ಸುಖದಲ್ಲಿ ಇರುವವರು ಬರೇ ಭೂಮಿಗೋಸ್ಕರ, ಹಣಕ್ಕೋಸ್ಕರ, ಹೆಂಗಸರಿಗೋಸ್ಕರ, ಹೆಣ್ಣಿಗೋಸ್ಕರ ಅವರು ಈ ಸಂಸಾರದ ವ್ಯಾಮೋಹದಲ್ಲಿ ಹೋರಾಡ್ತಾ ದಿನ ದಿನ ಹೋರಾಡ್ತಾ ಇದ್ದಾರೆ. ಅದನ್ನು ಹೋರಾಡಿ ಸುಮ್ಮನೆ ಸುಖ ಸುಮ್ಮನೆ ಈ ಮೂರಕ್ಕಾಗಿ ಹೋರಾಡಿ ಸಾಯದೆ ಪರಮಾತ್ಮನನ್ನು ನಂಬಬೇಕು. ಆತನೇ ಸರ್ವಕರ್ತೃ ಎನ್ನುವುದನ್ನು ಅರಿಯದೆ ಹೋದರೆ ಭಕ್ತಿ ಸಿದ್ಧಿಸುವುದಿಲ್ಲ.
ಬದಲಿಗೆ ಈ ಸಂಸಾರ ಸಾಗರದಲ್ಲೇ ನರಳಿ ನರಳಿ ಸಾಯಬೇಕಾಗ್ತದೆ ಅನ್ನೋದನ್ನು ಚೆನ್ನಬಸವಣ್ಣ ಹೇಳ್ತಾರೆ. ಸಂಸಾರ ವ್ಯಾಮೋಹವನ್ನು ತ್ಯಜಿಸಬೇಕು. ಭಕ್ತನು ತನ್ನ ಭಕ್ತಿಯನ್ನು ಅರಿಯಬೇಕು. ನಿಜವಾದ ಭಕ್ತಿಗೆ ನಿಷ್ಠೆ, ಸತ್ಯ, ಜ್ಞಾನ, ಮನಃಶುದ್ಧಿ, ಭಾವಶುದ್ಧಿ, ಪರಮಾತ್ಮನನ್ನು ಅರಿಯುವಂತಹ ಸ್ಥಿತಿ ಮುಖ್ಯವೇ ಹೊರತು ನಿತ್ಯ ನೇಮ ತತ್ವ ವಿಚಾರ ಹೀಗೆ ಮಂತ್ರ ಹೂವು ಮುಖ್ಯ ಅಲ್ಲ. ಇದು ಯಾವುದೂ ಅಲ್ಲ. ಅಂದರೆ ಮನಸ್ಸು ಶುದ್ಧ ಇರಬೇಕು, ಜ್ಞಾನ ಇರಬೇಕು, ಭಾವಶುದ್ಧಿ ಇರಬೇಕು, ಪರಮಾತ್ಮನನ್ನು ಅರಿಯುವಂತಹ ಒಂದು ಸ್ಥಿತಿ ಇರಬೇಕು. ಅದು ಹೊರತು ಸುಮ್ಮನೆ ಒಂದು ಪೂಜೆ ಮಾಡಿದರೆ, ಸುಮ್ಮನೆ ಒಂದು ಮಂತ್ರವನ್ನು ಹೇಳಿದರೆ, ಒಂದಷ್ಟು ದೇವರ ಮೇಲೆ ಹೂಗಳನ್ನು ಹೇರಿಸಿ ಇಟ್ಟರೆ ಅದು ನಿಜವಾದ ಭಕ್ತಿಯಲ್ಲ. ಪರಮಾತ್ಮನನ್ನು ಯಾರು ಅರಿಯುತ್ತಾರೋ ಅವರಿಗೆ ಇಂತಹ ಹೊರಗಣ ಅಂದರೆ ಇಂತಹ ಬಹಿರಂಗದ ಒಂದು ಆಡಂಬರ ಇರುವುದಿಲ್ಲ. ಇಂಥವನು ಮಾತ್ರ, ಯಾರು ಪರಮಾತ್ಮನನ್ನು ಅರಿತಿರುತ್ತಾನೋ ಆತ ಮಾತ್ರ ನಿಜವಾದ ಭಕ್ತ. ಇದೇ ನೈಜ ಭಕ್ತಿ ಸ್ಥಿತಿ ಎನ್ನುವುದನ್ನು ಚೆನ್ನಬಸವಣ್ಣ ಹೇಳ್ತಾರೆ. ಚೆನ್ನಬಸವಣ್ಣನ ದೃಷ್ಟಿಯಲ್ಲಿ ಈ ಸಂಸಾರ ಅನ್ನುವಂಥದ್ದು, ನಾವೆಲ್ಲ ಏನು ಕುಟುಂಬದಲ್ಲಿ ಇದ್ದೇವೋ ಅದೆಲ್ಲ ಒಂದು ಇಲಿ ಇದ್ದ ಹಾಗೆ, ಇಲಿಗೆ ಹೋಲಿಸ್ತಾರೆ ಇಲ್ಲಿ. ಇಲಿ ಅಂದರೆ ನಿಮಗೆಲ್ಲ ಗೊತ್ತಿದೆ, ಏನು ಸಿಗ್ತದೋ ಅದನ್ನೆಲ್ಲ ಕಡಿದು ಹಾಕುವಂತಹ ಇಲಿ. ಅದು ಸಂಸಾರ ಅಂದರೆ ಒಂದು ಇಲಿ ಇದ್ದ ಹಾಗೆ ನಿಮ್ಮ ನೈಜ ಭಕ್ತಿಯನ್ನು ಅದು ಮಾಡಲು ಬಿಡುವುದಿಲ್ಲ. ಅಂದರೆ ಸಂಸಾರ ಅಂದರೆ ಹೆಂಡತಿ ಮಕ್ಕಳ ಮೇಲೆ ವ್ಯಾಮೋಹ ಇರ್ಬೋದು, ಗಂಡ ಮಕ್ಕಳ ಮೇಲೆ ವ್ಯಾಮೋಹ ಇರ್ಬೋದು, ಏನೆಲ್ಲ ಬಟ್ಟೆಗಳು ಇರ್ಬೋದು, ಧನ ಇರ್ಬೋದು, ಭೂಮಿ ಇರ್ಬೋದು, ಇದರ ಮೇಲೆಲ್ಲ ವ್ಯಾಮೋಹಗಳು ಹೆಚ್ಚುತ್ತಾ ಹೋಗ್ತಾ ಇರ್ತದೆ. ಇದೊಂದು ಇಲಿ ಇದ್ದ ಹಾಗೆ ಎಲ್ಲವನ್ನು ಕಡಿಯುತ್ತಾ ಹೋಗ್ತದೆ. ಇಂತಹ ಸಂಸಾರ ಇಲಿಗೆ, ಈ ಸಂಸಾರ ಅನ್ನುವಂತಹ ಇಲಿಗೆ ಶರಣರು ಹೆದರುವುದಿಲ್ಲ. ನಿಜವಾದ ಶರಣ ದೇವರನ್ನು ಅರಿತವನು, ಶಿವನನ್ನು ಅರಿತವನು, ಅವನು ಯಾವತ್ತೂ ಕೂಡ ಈ ಸಂಸಾರದಲ್ಲಿ ಬೀಳುವುದಿಲ್ಲ. ಬದಲಿಗೆ ಈ ಸಂಸಾರ ಇಲಿಯ ಹಲ್ಲು ಸೊಕ್ಕುಗಳನ್ನು ಮುರಿಯುವವರು ಅವರು ಶರಣರಂದರೆ ಈ ಇಲಿಗೆ ಅಂಜುವವರಲ್ಲ. ಅವರು ಸಂಸಾರ ಇಲಿಯ ಹಲ್ಲು ಇರ್ಬೋದು, ಅದರ ಸೊಕ್ಕು ಇರ್ಬೋದು, ಅಹಂಕಾರ ಇರ್ಬೋದು, ಅದನ್ನು ಮುರಿಯುವವರೇ ಶರಣರು. ಸಂಸಾರ ತ್ಯಾಜ್ಯ ಅನ್ನುವಂಥದ್ದು ನೈಜ ಭಕ್ತಿಯಲ್ಲಿ ಅತಿ ಅವಶ್ಯ. ಸಂಸಾರ ಅನ್ನುವಂಥದ್ದು ಒಂದು ತ್ಯಾಜ್ಯ ಇದ್ದ ಹಾಗೆ, ಬೇಡದ್ದು ಇದ್ದ ಹಾಗೆ, ಬೇಡವಾದದ್ದನ್ನು ಹೇಗೆ ಬಿಸಾಡ್ತೇವೆಯೋ ಅದೇ ರೀತಿಯಲ್ಲಿ ಸಂಸಾರ ಅನ್ನೋದು, ಸಂಸಾರ ಒಂದು ಇಲಿ ಇದ್ದ ಹಾಗೆ ಎಲ್ಲವನ್ನು ಕಡಿಯುತ್ತಾ ಕಡಿಯುತ್ತಾ ಹೋಗ್ತದೆ. ಹಾಗಾಗಿ ಶರಣ ಅನ್ನುವನು ಈ ಸಂಸಾರ ಇಲಿಯನ್ನು ಕಡಿಯುವವನು, ಅಂದರೆ ತುಂಡರಿಸುವವನು. ಅವರು ಯಾವತ್ತೂ ಕೂಡ ಈ ಸಂಸಾರ ಇಲಿಗೆ ಅವನು ಅಂಜುವವನಲ್ಲ. ಅವನು ಈ ಸಂಸಾರ ಎನ್ನುವಂತಹ ಇಲಿಯ ಹಲ್ಲು ಸೊಕ್ಕುಗಳನ್ನು ಮುರಿಯುವವನು. ಇನ್ನು ಆನೆಯನ್ನು ಏರಿ ಬರುವ ದರ್ಪ ಹೆಮ್ಮೆಗಳು ಸಾಂಸಾರಿಕ ಬ್ರಹ್ಮಚಾರಿಯ ಸ್ಥಿತಿ ಅಂತ ಚೆನ್ನಬಸವಣ್ಣ ಹೇಳ್ತಾರೆ. ಈ ಸ್ಥಿತಿ ನೈಜ ಭಕ್ತಿಯ ಸ್ಥಿತಿಯಲ್ಲ, ಪರಿಯಲ್ಲ, ಅದು ಆ ರೀತಿಯಲ್ಲ. ಭವದ ಬಟ್ಟೆಯಲ್ಲಿ ಬಿದ್ದ ಇಂತಹ ಡಾಂಭಿಕ ಬ್ರಹ್ಮಚಾರಿಯನ್ನು ಕಂಡು ಪರಮಾತ್ಮ ನಗುತ್ತಾನೆ ಎಂಬುದು ಚೆನ್ನಬಸವಣ್ಣನ ನಿಲುವು. ಅರಸನದು ಅಹಂಕಾರದ ಭಕ್ತಿ, ಸೂಳೆಯದು ಎಂಜಲ ಭಕ್ತಿ, ನಂಟುತನದ್ದು, ನಾಯಕ ನರಕ ಭಕ್ತಿ. ಇದು ನೈಜ ಭಕ್ತಿಯಲ್ಲ. ಅವರವರಿಗೆ ಹಣ ಸಿಗುವವರೆಗೆ ಮಾತ್ರ ಒಂದು ಭಕ್ತಿ ಅಷ್ಟೇ, ಅದು ನೈಜವಾದಂತಹ ಭಕ್ತಿ ಅಲ್ಲ. ಯಾವಾಗ ನೈಜ ಭಕ್ತಿ ಭಕ್ತಿ ಅನಿಸ್ತದೋ ಬಡವನ ಭಕ್ತಿಯೇ ನಿಜವಾದ ಭಕ್ತಿ ಅನ್ನುತ್ತಾನೆ. ನಿಜವಾದ ಆಧ್ಯಾತ್ಮ ಸಂಪತ್ತು ಯಾವುದೋ ಬಡವನ ಭಕ್ತಿ. ನಿನ್ನ ಭಕ್ತರಿಗೆ ಬಡತನವನ್ನೇ ಕೊಡು ಅಂತ ಹೇಳ್ತಾರೆ. ಯಾಕಂದರೆ ಬಡವನಿಗೆ ಮಾತ್ರ, ಬಡವ ಮಾತ್ರ ದೇವರನ್ನು ಸದಾಕಾಲ ಧ್ಯಾನ ಮಾಡ್ತಾ ಇರ್ತಾನೆ. ಸಿರಿವಂತ ಧ್ಯಾನ ಮಾಡೋದಿಲ್ಲ. ಸಿರಿವಂತ ಯಾವಾಗ ತನ್ನಲ್ಲಿರುವಂಥ ಹಣ ಕಡಿಮೆ ಆದಾಗ ಮಾತ್ರ ಭಗವಂತನ ಧ್ಯಾನ ಮಾಡ್ತಾನೆ. ಹಾಗಾಗಿ ಭಕ್ತರಿಗೆ ಬಡತನವನ್ನು ಕೊಡು ಅಂತ ಇಲ್ಲಿ ಚೆನ್ನಬಸವಣ್ಣ ಕೂಡಲ ಚೆನ್ನಸಂಗಯ್ಯನಲ್ಲಿ ಚೆನ್ನಬಸವಣ್ಣ ಕೇಳಿಕೊಳ್ತಾನೆ. ನಿಜವಾದ ಭಕ್ತನಾಗಬೇಕಾದರೆ ಅಥವಾ ನಿಜವಾದ ಭಕ್ತಿ ಸಿದ್ಧಿಸಬೇಕು ಅಂತ ಇದ್ದರೆ ಸುಳ್ಳು, ಕಳ್ಳತನ, ಪರಸ್ತ್ರೀ ವ್ಯಾಮೋಹ, ಅನ್ಯ ದೈವ ಭಜನೆ ಇವುಗಳ ಬಳಕೆಯನ್ನು ಬಿಟ್ಟು ಬಿಡಬೇಕು. ಇವುಗಳ ಬಳಕೆಯನ್ನು ತ್ಯಜಿಸದೆ ಹೊರತು ನೈಜ ಭಕ್ತನಾಗಲು ಸಾಧ್ಯ ಇಲ್ಲ. ಅದು ನೈಜವಾದಂತಹ ಭಕ್ತಿಯೂ ಅಲ್ಲ. ಇವನ್ನು ಯಾರು ತ್ಯಜಿಸುತ್ತಾರೋ ಆತ ಮಾತ್ರ ಲಿಂಗ ಭಕ್ತ. ಆಚಾರವೇ ಭಕ್ತಿ. ಆಚಾರ ಭ್ರಷ್ಟರಾದಂತಹ ಜನರು ಅಥವಾ ನರರು ಅವರು ಭಕ್ತರಲ್ಲ ಅನ್ನೋದನ್ನೇ ಇಲ್ಲಿ ಚೆನ್ನಬಸವಣ್ಣ ಹೇಳ್ತಾ ಹೋಗ್ತಾರೆ. ಹಾಗೆ ಇನ್ನೊಂದು 5 ಅಂಕದ ಪ್ರಶ್ನೆಗಳು ಕೂಡ ಬರಬಹುದು ವಿದ್ಯಾರ್ಥಿಗಳೇ. ಇಲ್ಲಿಯೂ ಕೂಡ ಇದೇ ಉತ್ತರವನ್ನು ಬರೀಬಹುದು. ವಚನ ಸಾಹಿತ್ಯದಲ್ಲಿ ವ್ಯಕ್ತವಾಗುವ ಸಾಮಾಜಿಕ ಕಳಕಳಿಯನ್ನು ವಿವರವಾಗಿ ಚರ್ಚಿಸಿ ಅಥವಾ ವಚನ ಸಾಹಿತ್ಯದಲ್ಲಿ ಮೂಡಿಬಂದ ಸಮಾಜ ಜೀವನ ಕುರಿತು ವಿವರಿಸಿ. ಇದಕ್ಕೂ ಕೂಡ ಅದೇ ಉತ್ತರವನ್ನು ಬರೆದುಕೊಂಡು ಬಿಡಿ. ಹಾಗೆ ಸಂದರ್ಭ ನೋಡಿ, ನಿಮ್ಮ ನಾಮವೆತ್ತ ನಿರ್ನಾಮವಾಯಿತು ಎಲೆ ಪರಮ ಗುರುವೇ ಅನ್ನುವಂಥದ್ದು ಹೇಗೆ ಬರಿಬೇಕು, ಹೇಗೆ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಈ ಮೇಲಿನ ಸಾಲನ್ನು ಚೆನ್ನಬಸವಣ್ಣನ ವಚನ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಥವಾ ಆಯ್ದುಕೊಳ್ಳಲಾಗಿದೆ. ಪರಮಾತ್ಮನನ್ನು ಬಿಟ್ಟಿರಲು ಆಗದೇ ಇರುವಂತಹ ಸ್ಥಿತಿಯನ್ನು ವಿವರಿಸುವ ಸಂದರ್ಭದಲ್ಲಿ ಚೆನ್ನಬಸವಣ್ಣ ಈ ಮಾತನ್ನು ಹೇಳುತ್ತಾನೆ. ಚೆನ್ನಬಸವಣ್ಣನಿಗೆ ಪರಮಾತ್ಮ ಅನುಭವದ ಗಮ್ಯ, ಅರಿವಿನ ವಿಶ್ರಾಮ, ಭಾವದ ಬಯಕೆ, ನಿಜವಾದ ನಿಲುವು, ಭಕ್ತಿಯ ಮೇರು, ಮನದ ಮಹಿಮೆ ಇದೆಲ್ಲವೂ ಕೂಡ ಪರಮಾತ್ಮ ಆಗಿದ್ದಾನೆ. ಇಂತಹ ಪರಮಾತ್ಮ ಎಲ್ಲಿಯೂ ಹೋಗುವಂತಿಲ್ಲ, ಆತನ ನಾಮಸ್ಮರಣೆ ತಪ್ಪುವಂತಿಲ್ಲ. ತಪ್ಪಿದರೆ ಆತನ ವಿರಹ ತಾಪ ಕಾಡದೆ ಬಿಡದು ಎನ್ನುವುದು ಚೆನ್ನಬಸವಣ್ಣ ನಿಲುವು. ಇದನ್ನು ವಿವರಿಸುವಂತಹ ಸಂದರ್ಭದಲ್ಲಿ ಈ ಮೇಲಂತೆ ಹೇಳುತ್ತಾನೆ. ಎರಡನೇ ಪ್ರಶ್ನೆ, ಕೂಡಲ ಚೆನ್ನ ಸಂಗಯ್ಯ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ. ಈ ಮೇಲಿನ ಸಾಲನ್ನು ಚೆನ್ನಬಸವಣ್ಣನವರ ವಚನ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂಸಾರ ವ್ಯಾಮೋಹದ ವ್ಯಾಪಕತೆಯನ್ನು ವಿವರಿಸುವ ಸಂದರ್ಭದಲ್ಲಿ ಚೆನ್ನಬಸವಣ್ಣ ಈ ಮಾತನ್ನು ಹೇಳುತ್ತಾನೆ. ಚೆನ್ನಬಸವಣ್ಣ ಹೇಳುವಂತೆ ಭಕ್ತರ ಶರಣರ ಪರಿಸರವೇ ಅದು ಒಂದು ರೀತಿಯಲ್ಲಿ ತೀರಾಕ್ಷ್ವಚಿತ್ತು ಅನ್ನುವಂಥದ್ದು. ಆದರೆ ಸಾಂಸಾರಿಕ ಅಥವಾ ಸಂಸಾರದ ವ್ಯಾಪ್ತಿ ಅಪಾರವಾಗಿರ್ತದೆ. ಸಂಸಾರ ಪ್ರಿಯವಾದುದಕ್ಕೆ ಭಕ್ತಿ ಜನಕ್ಕೆ ಪ್ರಿಯವಾಗುವುದಿಲ್ಲ. ಅಂದರೆ ಸಂಸಾರ ಪ್ರಿಯವಾದಷ್ಟು ಭಕ್ತಿ ಜನರಿಗೆ ಅದು ಪ್ರಿಯವಾಗುವುದಿಲ್ಲ.
ಲಕ್ಷಕ್ಕೆ ಒಬ್ಬ ಭಕ್ತನಿದ್ದಾನೆ, ಇರ್ತಾನೆ, ಕೋಟಿಗೊಬ್ಬ ಶರಣರಿರ್ತಾರೆ. ಇವರನ್ನು ಬಿಟ್ಟರೆ ಉಳಿದೆಲ್ಲರೂ ಕೂಡ ಸಂಸಾರದಲ್ಲಿ ಇರುವವರೇ, ಸಾಂಸಾರಿಕರೇ. ಅಂಥದ್ದನ್ನು ಅವರೆಲ್ಲರೂ ಡಾಂಭಿಕ ಭಕ್ತರು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಂತೆ ಹೇಳುತ್ತಾನೆ. ಮೂರನೇ ಪ್ರಶ್ನೆ, ನಂಟುತನದ ಭಕ್ತಿ ನಾಯಕ ನರಕ, ಬಡವನ ಭಕ್ತಿ ನಿಧಾನ ಅನ್ನುವಂಥದ್ದು. ಈ ಮೇಲಿನ ಸಾಲನ್ನು ನಿಮ್ಗೆ ಗೊತ್ತಿದೆ ಹೇಗೆ ಬರಿಬೇಕಂತ. ಬಸವಣ್ಣನವರು ಕೂಡಲ ಸಂಗಮ ಬರೆದಂತಹ, ಕೂಡಲ ಚೆನ್ನಬಸವಣ್ಣ ಬರೆದಂತಹ ವಚನ ಎಂಬ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಭಕ್ತಿಯಲ್ಲಿ ನಂಟುತನ ಅಥವಾ ವ್ಯಾಮೋಹ ಅದು ತ್ಯಾಜ್ಯ ಎಂದು ವಿವರಿಸುವಂತಹ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಚೆನ್ನಬಸವಣ್ಣ ಹೇಳುತ್ತಾನೆ. ಅಹಂಕಾರ, ದರ್ಪ, ಹೆಮ್ಮೆ, ಎಂಜಲು, ನಂಟುತನ ಎಲ್ಲ ಸಾಂಸಾರಿಕ ತಾಪತ್ರಯಗಳು ನೈಜ ಭಕ್ತಿಯಿಂದ ಅವೆಲ್ಲವೂ ಹೊರಗಿರುತ್ತದೆ ಎನ್ನುವಂಥದ್ದೇ ಚೆನ್ನಬಸವಣ್ಣನವರ ನಿಲುವು. ಅರಸನ ಭಕ್ತಿ ಅಹಂಕಾರದಿಂದ ಕೆಡುತ್ತದೆ, ಸೂಳೆಯ ಭಕ್ತಿ ಎಂಜಲು ತಿಂದು ಕೆಡುತ್ತದೆ, ನಂಟುತನದ ಭಕ್ತಿಯಿಂದ ನಾಯಕ ನರಕ ಪ್ರಾಪ್ತವಾಗುತ್ತದೆ. ಆದ್ದರಿಂದ ಎಲ್ಲ ಆಸೆ, ಆಮಿಷ, ವ್ಯಾಮೋಹಗಳು ಇಲ್ಲದ ಬಡವನ ಭಕ್ತಿ ನಿಜವಾದ ಭಕ್ತಿ, ಅದು ಆಧ್ಯಾತ್ಮ ನಿಧಾನ ಎಂದು ಹೇಳುವ ಎಂಬುದನ್ನು ವಿವರಿಸುವಂತಹ ಸಂದರ್ಭದಲ್ಲಿ ಈ ಮೇಲಿನ ಸಾಲನ್ನು ಹೇಳುತ್ತಾರೆ. ನಾಲ್ಕನೇದು, ಆಚಾರ ಸಹಿತ ಭಕ್ತ ಅನಾಚಾರ ಸಹಿತ ನರರು. ಈ ಮೇಲಿನ ಸಾಲನ್ನು ಅಥವಾ ಈ ಪ್ರಸ್ತುತ ವಾಕ್ಯವನ್ನು ಕೂಡಲ ಚೆನ್ನಬಸವಣ್ಣ ಇವರು ಬರೆದಂತಹ ವಚನ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ನೈಜ ಭಕ್ತಿಯಲ್ಲಿರುವಂತಹ ಆಚಾರದ ಅಗತ್ಯ ಮಹತ್ವಗಳನ್ನು ಹೇಳುವ ಸಂದರ್ಭದಲ್ಲಿ ಚೆನ್ನಬಸವಣ್ಣನು ಈ ಮಾತನ್ನು ಹೇಳುತ್ತಾನೆ. ಭಕ್ತಿಯಲ್ಲಿ ಆಚಾರ ಅನ್ನುವಂಥದ್ದು, ಒಳ್ಳೆಯ ನಡತೆ ಅನ್ನುವಂಥದ್ದು ಬಹುಮುಖ್ಯ. ಭಕ್ತನನ್ನಾಗಿಸುವುದು ಆಚಾರವೇ. ಲಿಂಗಾಚಾರವಿಲ್ಲದೆ ಲಿಂಗಾಚಾರ್ಯ ಆಗಲಾರ ಅಥವಾ ಶಿವಾಚಾರ್ಯ ಆಗಲಾರ ಅಥವಾ ಭಕ್ತ ಶರಣರಾಗಲಾರ. ಅಂದರೆ ನಿಜವಾದ ಭಕ್ತಿ ಯಾರಲ್ಲಿ ಇರುತ್ತದೋ, ನಿಜವಾದಂತಹ ಆಚಾರ ಯಾರಲ್ಲಿ ಸೇರಿರ್ತದೋ, ಯಾರು ಒಳ್ಳೆಯ ಆಚಾರದಿಂದ ಕೂಡಿರ್ತಾರೋ ಅವರೇ ಭಕ್ತರಾಗಿರ್ತಾರೆ. ಅನಾಚಾರವನ್ನು ಯಾರು ಮಾಡುತ್ತಾರೋ ಅವರು ನರರಾಗಿರ್ತಾರೆ ಎನ್ನುವಂಥದ್ದನ್ನು ವಿವರಿಸುವ ಸಂದರ್ಭದಲ್ಲಿ ಚೆನ್ನಬಸವಣ್ಣನು ಈ ಮೇಲೆ ಸಾಲನ್ನು ಹೇಳುತ್ತಾನೆ. ಇನ್ನು ಟಿಪ್ಪಣಿಗೂ ಕೂಡ ಚೆನ್ನಬಸವಣ್ಣನವರ ವಚನಗಳು ಇದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಇನ್ನು ಒಂದೆರಡು ಅಂಕದ ಪ್ರಶ್ನೆಗಳು ಈ ರೀತಿ ಬರಬಹುದು. ಈ ವಚನ ಭಾಗದ ಕರ್ತೃ ಯಾರು? ಉತ್ತರ ಚೆನ್ನಬಸವಣ್ಣ. ಎರಡನೇ ಪ್ರಶ್ನೆ, ವಚನ ಭಾಗದ ತಿರುಳು ಏನು? ಉತ್ತರ ನೈಜ ಭಕ್ತಿಯ ಸ್ವರೂಪವನ್ನು ಹೇಳುವುದೇ ಈ ವಚನ ಭಾಗದ ತಿರುಳಾಗಿದೆ. ಮೂರನೇ ಪ್ರಶ್ನೆ, ಉದಯಾಸ್ತಮಾನಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ ಕೊಳಗಕ್ಕೆ. ಕೊಳಗ ಅಂದರೆ ಅಳತೆ ಮಾಡುವಂಥ ಒಂದು ಪ್ರಮಾಣ.
ನಾಲ್ಕನೇ ಪ್ರಶ್ನೆ, ಆಯುಷ್ಯವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಆಯುಷ್ಯವನ್ನು ರಾಶಿಗೆ ಹೋಲಿಸಲಾಗಿದೆ. ಐದನೇ ಪ್ರಶ್ನೆ, ಆಯುಷ್ಯ ರಾಶಿಯನ್ನು ಅಳೆಯುವ ಕೊಳಗ ಯಾವುದು? ಉತ್ತರ, ಉದಯಾಸ್ತಮಾನ. ಆರನೇ ಪ್ರಶ್ನೆ, ಭಕ್ತ ಉರಿ ಉಂಡ ಕರ್ಪೂರದಂತೆ ಆಗುವುದು ಯಾವಾಗ? ಉತ್ತರ, ಪರಮಾತ್ಮನ ಸಾಮೀಪ್ಯ ನಾಮಸ್ಮರಣೆ ಮಾಡುವಾಗ. ಏಳನೇ ಪ್ರಶ್ನೆ, ಲಕ್ಷಕ್ಕೆ ಒಬ್ಬ ಯಾರು? ಉತ್ತರ, ಭಕ್ತ. ಕೋಟಿಗೊಬ್ಬ ಯಾರು? ಉತ್ತರ, ಶರಣ. ಒಂಬತ್ತನೇ ಪ್ರಶ್ನೆ, ಸರ್ವಕರ್ತೃ ಯಾರು? ಉತ್ತರ, ಕೂಡಲ ಚೆನ್ನಸಂಗಯ್ಯ. 10ನೇ ಪ್ರಶ್ನೆ, ಭಕ್ತ ಯಾರು? ಉತ್ತರ, ಆಚಾರ ಸಹಿತನಾದವನು ಭಕ್ತ. ಸರಿ ವಿದ್ಯಾರ್ಥಿಗಳೇ, ನಾನು ಉಡುಪಿಯಿಂದ Vasanthi Ambalpady. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯ ಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು, ಕವನಗಳನ್ನು, ಸಾರಾಂಶ ಮತ್ತು ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ ವಿದ್ಯಾರ್ಥಿಗಳಿಗೆ. ಅಲ್ಲಿಗೂ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.